ಮಾತಾಡಬೇಡಿ ನೀವು ನನ್ನ ಹತ್ರ, ಹೋಗ್ರಿ ಆ ಕಡೆ.
ಅಲ್ಲ ಮೇಡಮ್, ಅದೇ ಅಜ್ಜಿ ದುಡ್ಡು.
ನಿಂಗೇನ್ ಅಕ್ಕ ತಂಗಿ ಇಲ್ವೇನ್ರಿ?
ಮಗ ಯಾಕೆ?
ಏನ್ ಅನ್ಕೊಂಡಿದ್ದೀರಾ ನಿಮ್ನ ನೀವು? ರೋಡ್ ರೋಮಿಯೋ ಅನ್ಕೊಂಡಿದ್ದೀರಾ?
ಅಲ್ಲ ಮೇಡಮ್, ನಾನು ಕೇಳಕ್
ತೆಗ್ದು ಮಕ ಸೆಟ್ ಗುದ್ಬಿಡ್ತೀನಿ ಅಷ್ಟೇ, ಹೋಗ್ರಿ ಆಚೆ.
ಅರಸಯ್ಯನ ಪ್ರೇಮ ಪ್ರಸಂಗ ಚಲನಚಿತ್ರ ತಂಡದವರು ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿ, ಶನಿವಾರ ಚಿಕ್ಕಮಗಳೂರಿನ ನಾಗಲಕ್ಷ್ಮಿ ಚಿತ್ರಮಂದಿರಕ್ಕೆ ಬರುವುದಾಗಿ ತಿಳಿಸಿದರು. ನಾಯಕ ನಟಿಯಾಗಿ ಅಭಿನಯಿಸಿರುವ ಚಿಕ್ಕಮಗಳೂರಿನವರಾದ ರಶ್ಮಿತಾ ಮಾತನಾಡಿ, ಇದೇ ತಿಂಗಳ 19ನೇ ತಾರೀಕಿನಂದು ನಮ್ಮ ಚಿತ್ರ ರಾಜ್ಯಾದ್ಯಂತ ತೆರೆ ಕಂಡಿದೆ ಮತ್ತು ಎಲ್ಲೆಡೆಯಿಂದ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದೆ. ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ತಡವಾಗಿ ನಾಳೆ ನಾಗಲಕ್ಷ್ಮಿ ಚಿತ್ರಮಂದಿರದಲ್ಲಿ ಚಿತ್ರ ತೆರೆ ಕಾಣುತ್ತಿದ್ದು, ಎಲ್ಲರೂ ಬಂದು ನೋಡಬೇಕಾಗಿ ಕೇಳಿಕೊಂಡರು ಮತ್ತು ಶನಿವಾರ ಚಿತ್ರತಂಡದವರೊಂದಿಗೆ ಚಿತ್ರಮಂದಿರಕ್ಕೆ ಬರುವುದಾಗಿ ತಿಳಿಸಿದರು.
ಇವತ್ತು ನಮ್ಮ ಒಂದು ಚಿತ್ರನ ನಿಮ್ಮೆಲ್ಲರ ಮುಂದೆ ತರಲಿಕ್ಕೆ ಬರ್ತಾ ಇದ್ದೀವಿ. ಆ ಚಿತ್ರದ ಹೆಸರು, ಚಲನಚಿತ್ರದ ಹೆಸರು ArasayyanaPremaPrasanga ಅಂತ. ಒಂದು ಹಳ್ಳಿ ಸೊಗಡಿನ ಕಾಮಿಡಿ ಸಿನಿಮಾನ ನಮ್ಮ ಚಿಕ್ಕಮಗಳೂರು ಜನತೆಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಚಿತ್ರ ಆಗಲೇ ಈಗ 19 ಸೆಪ್ಟೆಂಬರ್ ರಾಜ್ಯಾದ್ಯಂತ ರಿಲೀಸ್ ಆಗಿತ್ತು. ಆದರೆ ನಮ್ಮ ಚಿಕ್ಕಮಗಳೂರಿಗೆ ಒಂದು ಸ್ವಲ್ಪ ತಡವಾಗಿ ಬಂದಿದೆ. ಇವತ್ತು ನಾವು ಬಂದು ನಿಮ್ಮೆಲ್ಲರೊಟ್ಟಿಗೆ ಮಾತಾಡಿ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ಳೋಣ ಅನ್ನೋ ಆಸೆನಲ್ಲಿ ಬಂದ್ವಿ. ನಾಳೆಯಿಂದ ಅದೇ ಶುಕ್ರವಾರ ನಮ್ಮ ನಾಗಲಕ್ಷ್ಮಿ ಥಿಯೇಟರಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕು. ಹಾಗೆ ನನ್ನೊಂದಿಗೆ ನಮ್ಮ ಚಿತ್ರ ತಂಡದ ಎಲ್ಲರೂ ಇದ್ದಾರೆ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ರಾಜೇಶ್ ಸರ್ ಅವರು ಇಲ್ಲಿದ್ದಾರೆ. ನಮ್ಮ ಡೈರೆಕ್ಟರ್ ದೀಪು ಅವರು ನಮ್ಮ ಚಿತ್ರದ ನಿರ್ದೇಶಕರು.
ನಮಸ್ತೆ ಸರ್.
ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರೋದು ನಮ್ಮ ಮಹಂತೇಶ್ ಹಿರೇಮಠ ಅವರು ಅರಸಯ್ಯನ ಪಾತ್ರವಾಗಿ. ಹಾಗೆ ಕುಮಾರಿ ಅನ್ನೋ ಪಾತ್ರ ನಾನು ಮಾಡ್ತಾ ಇದ್ದೀನಿ, ರಶ್ಮಿತಾ. ನಮ್ಮ PD sir ಅವರು ಅರಸಯ್ಯನ ಫ್ರೆಂಡ್ ಪಾತ್ರನ ಮಾಡಿದ್ದಾರೆ. ಹಾಗೆ ನಮ್ಮ ವಿಜಯ್ ಸರ್ ಅವರು, ಏನಿದೆ ಸರ್ ಅದು ಹೆಸರು?
PD Satish Chandra.
PD Satish Chandra,
PD Satish Chandra.
Character ಹೆಸರು ಬಸ್ಲಿಂಗ.
Basavalinga ಅಂತ. ನಮ್ಮ ವಿಜಯ್ ಚೆಂಡೂರ್ ಸರ್ ಅವರು ಫೋಟೋಗ್ರಾಫರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸರ್, ಪಾತ್ರದ ಹೆಸರು ಇದೆಯಾ?
ಫೋಟೋಗ್ರಾಫರ್.
<laughs> ನಾವೆಲ್ಲ ಕಥೆಯನ್ನ ಕಟ್ಟೋದು ಅವರು ಒಂದಷ್ಟು ಕತೆ ಇದೆ, ಚಿಕ್ಕ ಕತೆ ಆದ್ರೂ ನಮ್ಮೆಲ್ಲರನ್ನು ಒಟ್ಟಿಗೆ, ನಮ್ಮ ಪಾತ್ರಗಳನ್ನೆಲ್ಲ ಒಟ್ಟಿಗೆ ಸೇರಿಸುತ್ತೆ ಅವರ ಪಾತ್ರ. ಸೊ ಇದು ನಮ್ಮ ಒಂದು ಚಿಕ್ಕ ತಂಡದ ಪರಿಚಯ. ಇದ್ರ ಜೊತೆ ಚಿಲ್ಲರ್ ಮಂಜು ಅವರು,
ಒಂದು ನಿಮಿಷ, ಇದನ್ನೆಲ್ಲ ನಮ್ಮನ್ನೆಲ್ಲ ಬ್ಯೂಟಿಫುಲ್ ಆಗಿ ಕಾಣೋಂಗ್ ಮಾಡಿರೋ ನಮ್ಮ DOP
ಓ ಗುರು ಅವರು, I am so
Cameraman
Guru sir.
sorry Guru.
Guruprasad Narnad,
ನಮ್ಮೆಲ್ಲರನ್ನೂ ಸೇರಿಸಿರೋದು ನಾವು ಆರ್ಟಿಸ್ಟು ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸ್ತೀವಿ ಅಂತ ಇದ್ರೆ ಅದು ನಮ್ಮ ಸಿನಿಮೆಟೋಗ್ರಾಫರ್ ಗುರುಪ್ರಸಾದ್ ನಾರ್ನಾಡ್ ಅಂತ.
ಇಲ್ಲ.
ಚಿಲ್ಲರ್
technicians Chillar Manju ಅವರು,
ಮಂಜು ಅವರು ಒಂದು ಪಾತ್ರನ ಮಾಡಿದ್ದಾರೆ. ಸುಜಿತ್ ಅಂತ ಅವರು ಇನ್ನೊಂದು ಪಾತ್ರವನ್ನ ಮಾಡಿದ್ದಾರೆ.
ರಘುವರ ಮಣ್ಕೊಪ್ಪ.
ರಘುರಾಮನ್ ಕೊಪ್ಪ ಸರ್ ಇದ್ದಾರೆ. ಸೊ ಈ ರೀತಿ ನಮ್ಮ ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿರೋ ಎಲ್ಲ ಆರ್ಟಿಸ್ಟ್ಗಳ ಮಧ್ಯೆ, ಇಷ್ಟು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಬಂದಿರೋರ ಮಧ್ಯೆ ನಾನು ನನ್ನ ಮೊದಲನೇ ಸಿನಿಮಾನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಇದಕ್ಕೆ ಎಲ್ಲ ಕಾರಣಕರ್ತರು ನಮ್ಮ ರಾಜೇಶ್ ಸರ್ ಅವರು, ದೀಪು ಅವರು, ಹಾಗೆ ಮಹಾಂತೇಶ್ ಅವರು. ಯಾಕೆಂದರೆ ಅವ್ರ ಕಡೆಯಿಂದನೇ ನನಗೆ ಸಿನಿಮಾ ಸಿಕ್ಕಿದ್ದು. ಸೊ ನನ್ನ ಮೊದಲನೇ ಸಿನಿಮಾ ನಮ್ಮ ಊರಲ್ಲಿ ಬಂದು ನಮ್ಮ ಜನದ ಜೊತೆ ಹಂಚ್ಕೋಬೇಕನ್ನೋ ಆಸೆನಲ್ಲಿ ಇವತ್ತು ಇಲ್ಲಿದ್ದೀವಿ. ನಾಳೆಯಿಂದ, ಅದೇ ಶುಕ್ರವಾರ 26ನೇ ತಾರೀಕಿಂದ ನಾಗಲಕ್ಷ್ಮಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಬರ್ತಾ ಇದೆ. ನೀವೆಲ್ಲ ಬಂದು ಕೂತು ನೋಡಿ ನಿಮ್ಮೆಲ್ಲರ ಸಹಕಾರ ನಮಗೆ ಕೊಟ್ಟರೆ ನಮಗೆ ಭಾಳ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಇವತ್ತು ಒಂದಷ್ಟು ವಿಷಯಗಳನ್ನ ಹಂಚ್ಕೊಳಕ್ಕೆ ಬಂದ್ವಿ.
ನಿರ್ಮಾಪಕರಾದ ರಾಜೇಶ್ ಮಾತನಾಡಿ, ಗ್ರಾಮೀಣ ಸೊಗಡಿನ ಹಾಸ್ಯ ಚಲನಚಿತ್ರ ಇದಾಗಿದ್ದು, ಪ್ರಸ್ತುತ 45ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಚಿತ್ರ ಪ್ರಸಾರಗೊಳ್ಳುತ್ತಿದ್ದು, ಒಳ್ಳೆಯ ಪ್ರತಿಕ್ರಿಯೆ ಬರುತ್ತಿರುವುದರಿಂದ ಚಿತ್ರಮಂದಿರಗಳನ್ನು ವಿಸ್ತರಿಸುವ ಯೋಜನೆಯಲ್ಲಿದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಹಾಸನಕ್ಕೂ ಬರುವ ಯೋಜನೆ ಇರುವುದಾಗಿ ತಿಳಿಸಿದರು.
ಚಿಕ್ಕಮಗಳೂರು ರಿಲೀಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಾಸನಕ್ಕೂ ಬರಬೇಕು ಅನ್ನೋದು ಒಂದು ತಲೆಯಲ್ಲಿದೆ. ಹಾಸನ ಯಾಕಂದರೆ ಈ ಸಿನಿಮಾನ ಮೆಜಾರಿಟಿ ನಾವು ಶೂಟ್ ಮಾಡಿದ್ರೆ ಹಾಸನದಲ್ಲಿ, ಹಾಸನದ ಗೊರೂರು, ಮುಕುಂದೂರು, ಶೆಟ್ಟಿಹಳ್ಳಿ ಚರ್ಚು, ಈ ಸುತ್ತಮುತ್ತಲ ಪ್ರದೇಶಗಳಲ್ಲಿ ನಾವು ಶೂಟ್ ಮಾಡಿರೋದು ಸಿನಿಮಾನ.
ಚಿಕ್ಕಮಗಳೂರು ಶೂಟಿಂಗ್.
ಚಿಕ್ಕಮಗಳೂರಲ್ಲಿ ಸರ್.
ಎಷ್ಟು ಕಡೆ ರಿಲೀಸ್ ಆಗಿದೆ ಈಗ ಆಲ್ರೆಡಿ?
ಸರ್, ಇವಾಗ ಆಲ್ಮೋಸ್ಟ್ ಒಂದು 40ರಿಂದ 45 ಥಿಯೇಟ್ರ್ ಅಕ್ರಾಸ್ ಕರ್ನಾಟಕ ರಿಲೀಸ್ ಆಗಿದೆ ಸರ್. ಮೆಜಾರಿಟಿ ನಾವು ಮಾಲ್ ಕಾನ್ಸಂಟ್ರೇಟ್ ಮಾಡಿದ್ವಿ. ಒಳ್ಳೊಳ್ಳೆ ರಿವ್ಯೂಸ್ಗಳು ಬರ್ತಾ ಇರೋದ್ರಿಂದ ಇವಾಗ ಸಿಂಗಲ್ ಥಿಯೇಟರ್ಗಳನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ನಿರ್ದೇಶಕರಾದ ದೀಪು, ನಾಯಕ ನಟರಾದ ಮಹಾಂತೇಶ್ ಹಿರೇಮಠ್, ಸಹ ಕಲಾವಿದರಾದ ವಿಜಯ್ ಚಂಡೂರು, ಪಿಡಿ ಸತೀಶ್ ಚಂದ್ರ ಸೇರಿದಂತೆ ಚಿತ್ರತಂಡದವರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಚಿಕ್ಕಮಗಳೂರು ಜನತೆಗೆ ಫಸ್ಟಿಗೆ ನಮಸ್ಕಾರ ಮಾಡ್ತಾ, ನಮ್ಮ ಸಿನಿಮಾ ArasayyanaPremaPrasanga ಚಿಕ್ಕಮಗಳೂರಲ್ಲಿ ಇದೇ ಫ್ರೈಡೇಯಿಂದ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದರೆ ಈಗ ಆಲ್ರೆಡಿ ಲಾಸ್ಟ್ ವೀಕೆ ಸೆಪ್ಟೆಂಬರ್ 19ಕ್ಕೆ ಸಿನಿಮಾ ರಿಲೀಸ್ ಆಗಿತ್ತು. ಒಂದಿಷ್ಟು ಸೆಂಟ್ರ್ಗಳಲ್ಲಿ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಬಂತು. ಸಿನಿಮಾ ಚೆನ್ನಾಗಿದೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ, ಹೊಸ ತಂಡ ಬಂದಿದೆ ಅಂತ. ಸೊ ಇವಾಗ ಅದು ನಮ್ಮ ಪ್ರೊಡ್ಯೂಸರು ಇನ್ನೂ ಒಂದಿಷ್ಟು ಥಿಯೇಟ್ರ್ಗಳನ್ನ, ಸಿಂಗಲ್ ಸ್ಕ್ರೀನ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ, ಜನಕ್ಕೆ ಇಷ್ಟ ಆಗ್ತಾ ಇರೋದ್ರಿಂದ, ಇದು ಎಲ್ರಿಗೂ ರೀಚ್ ಆಗಬೇಕು, ಸಿನಿಮಾ ಎಲ್ಲ ಫ್ಯಾಮಿಲಿಗಳು ನೋಡಬೇಕು ಅನ್ನೋ ಉದ್ದೇಶದಿಂದ ಈಗ ಚಿಕ್ಕಮಂಗ್ಳೂರಾಗಲಿ, ತಾಳಿಕೋಟೆ, ಬಿಜಾಪುರ ಈ ಥರ ಸಿಂಗಲ್ ಸ್ಕ್ರೀನ್ ಆಗ್ತಾ ಇದ್ದಾರೆ. ಇವಾಗ ನಾವು ಚಿಕ್ಕಮಗಳೂರು ಬಂದಿದ್ದೀವಿ. ನಮ್ಮ ಸಿನಿಮಾದ ಹೀರೋಯಿನ್ ಕೂಡ ಚಿಕ್ಕಮಂಗ್ಳೂರವರೇ. ಅದು ಅವ್ರದ್ದು ಮೊದಲನೇ ಸಿನಿಮಾ ArasayyanaPremaPrasanga. ದಯವಿಟ್ಟು ಈ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ಒಂದು ವಿಷಯ, ನೀವು ಥಿಯೇಟ್ರಿಗೆ ಬಂದು ಕೂತ್ರೆ 2 ಅವರು ನಗಿಸೋ ಕೆಲಸ ನಾವು ಮಾಡಿದ್ದೀವಿ. ದಯವಿಟ್ಟು ನೀವು ಥಿಯೇಟ್ರಿಗೆ ಬಂದು ನಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆಯ ಪ್ರಯತ್ನಕ್ಕೆ, ಒಂದು ಒಳ್ಳೆಯ ಸಿನಿಮಾಕ್ಕೆ ನಮ್ಮ ಕನ್ನಡ ಜನತೆ ಯಾವತ್ತೂ ಕೈ ಬಿಡಲ್ಲ ಅಂತ ನಾವು ನಂಬಿದ್ದೀವಿ. ಯಾಕಂದರೆ ಆ ನಂಬಿಕೆಯಲ್ಲೇ ನಾವು ಇಷ್ಟು ದಿನ ಬಂದಿದ್ದೀವಿ. ಯಾಕಂದರೆ ನಮ್ಮ ಹಳೆ ಸಿನಿಮಾಗಳು ನೀವು ನೋಡಿರ್ತೀರ. ಒಂದು ಒಳ್ಳೆಯ ಪ್ರಯತ್ನ ಇದು, ಹೊಸ ತಂಡ ಕಟ್ಕೊಂಡು ಮಾಡಿದ್ದೀವಿ. ಸಿನಿಮಾ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಚಿಕ್ಕಮಗಳೂರಲ್ಲಿ ನಾಗಲಕ್ಷ್ಮಿ ಥಿಯೇಟ್ರಲ್ಲಿ ಇದೆ, 4 ಶೋ ಇರುತ್ತೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ಕೂತು ನೋಡಿ, ಎಂಜಾಯ್ ಮಾಡಿ.
ನಮ್ಮೆಲ್ಲ ಜನ, ನನ್ನ ಜನ ಅಂದರೆ ಚಿಕ್ಕಮಗಳೂರೇ.
ಸೊ ನನ್ನ ಊರಿಗೆ ಬಂದು ನನ್ನ ಮೊದಲನೇ ಸಿನಿಮಾ ಮಾಡ್ತಿರೋದು ನಂಗಂತೂ ಭಾಳ ಖುಷಿ ಇದೆ. ಸೊ ಎಲ್ಲರೂ ಬಂದು ನೋಡ್ಬೇಕು ಅನ್ನೋದೇ ನನ್ನ ಆಸೆ. ಕಾಮಿಡಿ ಜಾನ್ರ ಮತ್ತು ಎಲ್ಲ ಕುಟುಂಬದವರು ಎಲ್ಲರೂ ಕೂತು ನೋಡುವಂತಹ ಸಿನಿಮಾ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಅನ್ನೋದು ನಮಗೆ ಗೊತ್ತಿದೆ. ಮತ್ತು ಬೆಂಗಳೂರಲ್ಲಿ ಎಲ್ಲ ಕಡೆ ಆಡಿಯನ್ಸು ಮತ್ತು ನಾವು ನೋಡಿ ಥಿಯೇಟರ್ ವಿಸಿಟ್ಸಲ್ಲಿ ಎಲ್ಲ ಕಡೆ ತುಂಬ ಒಳ್ಳೆ ರಿವ್ಯೂಸ್ ಇದೆ. ಸೊ ಇವಾಗ ನನಗೆ ಚಿಕ್ಕಮಗಳೂರು ಜನ, ನಮ್ಮ ಜನ ಏನು ಹೇಳ್ತಾರೆ ಅನ್ನೋದಕ್ಕೆ ನನಗೆ ಕಾತರ ಇದೆ. ಸೊ ಎಲ್ಲರೂ ಬಂದು ನೋಡಬೇಕು. ಥೀಮು ನಮ್ಮದು ಒಂದು ಹಳ್ಳಿ ಸೆಟಪ್ ಇಟ್ಕೊಂಡು ಹಳ್ಳಿನಲ್ಲಿ ನಡೆಯುವ ಕೆಲವು ಘಟನೆಗಳನ್ನು ಇಟ್ಕೊಂಡು ತೋರಿಸೋ ಪ್ರಯತ್ನ, ಅಂದರೆ ಕಾಮಿಡಿಯಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀವಿ. ಎಲ್ಲೂ ನಾವು ಫೋರ್ಸ್ಫುಲಿ ಯಾವುದು ಕಾಮಿಡಿ ಮಾಡಬೇಕು ಅನ್ನೋ ಇಲ್ಲದೆ ಅಲ್ಲಿ ನಡೆಯುವಂಥ ಒಂದು ಘಟನೆಗಳಲ್ಲಿ ನಮಗೆ ಜನ ಖುಷಿಯಾಗಿ ನಗಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಮಾಡಿದ್ದ ಸಿನಿಮಾ ಇದು. ಸೊ ಹಳ್ಳಿ ಸೆಟಪ್ ನಿಮಗೆ ನೋಡಲಿಕ್ಕೆ ಸಿಗತ್ತೆ ಸಿನಿಮಾದಲ್ಲಿ. ಟ್ರೇಲರ್ ನೋಡಿ ನಮ್ಮ ಸಿನಿಮಾ ನೋಡಬೇಕು. ಇದೇ ಶುಕ್ರವಾರ ನಾಗಲಕ್ಷ್ಮಿ ಥಿಯೇಟ್ರಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ. ಅರಸಯ್ಯ ಮತ್ತೆ ಕುಮಾರಿ ಇಬ್ರು ಬರ್ತೀವಿ, ನೀವೆಲ್ಲ ಬನ್ನಿ ನೋಡೋಣ.
ಚಿಕ್ಕಮಗಳೂರಿನ ಬೆಡಗಿ, ಈ ಮಣ್ಣಿನ ಮಗಳು, ಎಲ್ಲರೂ ಚಿಕ್ಕಮಗಳೂರು ಜನತೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇವರ ಮೊದಲನೇ ಸಿನಿಮಾ ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಈ ಪ್ರತಿಭೆನ ನೀವು ಬೆನ್ ತಟ್ಟಬೇಕು, ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅರಸಯ್ಯನ ಪ್ರೇಮ ಪ್ರಸಂಗ ಇದೇ ಟೀಮ್ ಜೊತೆಗೆ ನಾವು ಶನಿವಾರ ನಿಮ್ಮೂರಿಗೆ ಮತ್ತೆ ಬರ್ತಾ ಇದ್ದೀವಿ. ಥಿಯೇಟ್ರಲ್ಲಿ ನಿಮ್ಮ ಜೊತೆ ಕೂತು ಸಿನಿಮಾ ನೋಡೋಕ್ಕೆ ಮಿಸ್ ಮಾಡದೆ ಎಲ್ಲರೂ ಥಿಯೇಟ್ರ್ ಬನ್ನಿ, ಒಟ್ಟಿಗೆ ಕೂತು ಸಿನಿಮಾ ನೋಡೋಣ. ಆಮೇಲೆ ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. Thank you.
Thank you.
Isiri Today, voice of democracy.